ಮರ ಎಷ್ಟು ಎತ್ತರಕ್ಕೆ ಬೆಳೆಯುತ್ತದೆ ಎಂಬುದು ಅವಲಂಬಿತವಾಗಿರುವುದು ಅದರ ಬೇರುಗಳು ಎಷ್ಟು ಆಳಕ್ಕೆ ಹೋಗಿದೆ ಎನ್ನುವುದರಲ್ಲಿ. ಹಾಗೆಯೇ ನಮ್ಮ ಆತ್ಮ ಎಷ್ಟು ಬಲವಾಗಿರುತ್ತದೆ ಎಂಬುದು ದೇವರ ವಾಕ್ಯದಲ್ಲಿ ನಾವು ಎಷ್ಟು ಆಳವಾಗಿ ಬೇರೂರಿದ್ದೇವೆ ಎಂಬುದರ ಮೇಲೆ. ವಾಕ್ಯವು ಹೇಳುತ್ತದೆ, ಅವನು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರುವ ಮರದ ಹಾಗಿರುವನು. ಅಂಥ ಮರವು ತಕ್ಕ ಕಾಲದಲ್ಲಿ ಫಲ ಕೊಡುತ್ತದಲ್ಲ. ಎಷ್ಟೋ ಸಲ ಜೀವನದ ಗಾಳಿ ಬಲವಾಗಿ ಬೀಸುತ್ತದೆ, ಸವಾಲುಗಳು ಬರುತ್ತದೆ, ಕೆಲವು ಮಾತುಗಳು ನಮ್ಮ ಮನಸ್ಸನ್ನು ಕುಗ್ಗಿಸುತ್ತವೆ. ಆದರೆ ದೇವರ ವಾಕ್ಯದಲ್ಲಿ ಬೇರೂರಿರುವವನು ಬಿದ್ದರೂ ಮುರಿಯುವುದಿಲ್ಲ, ಕದಲಿದರೂ ಕುಸಿಯುವುದಿಲ್ಲ. ವಾಕ್ಯ ನಮ್ಮನ್ನು ಕಟ್ಟುತ್ತದೆ, ನಮ್ಮನ್ನು ರೂಪಿಸುತ್ತದೆ, ನಮ್ಮ ಹೃದಯಕ್ಕೆ ಬೆಳಕು ತರುತ್ತದೆ. ನೀನು ಇಂದು ಸಣ್ಣ ಸಸ್ಯವಾಗಿದ್ದರೂ ಪರವಾಗಿಲ್ಲ, ದೇವರ ವಾಕ್ಯದಲ್ಲಿ ಬೇರೂರು. ನೀನು ನಾಳೆ ಬಲವಾದ ಲೆಬನೋನಿನ ದೇವದಾರು ವೃಕ್ಷವಾಗಿ ನಿಂತುಕೊಳ್ಳುವೆ.
Leaving its mark. The roots stretch deep.